ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆಯ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಗಣಿತ ಮೇಳವನ್ನು ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳು ಬಹಳ ಹುಮ್ಮಸ್ಸಿನಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನೋಡಿ ವೀಕ್ಷಕರೇ, ಗಣಿತದ ಸೂತ್ರಗಳು, ಪ್ರಮೇಯಗಳು, ಆಕೃತಿಗಳು, ತ್ರಿಭುಜಾಕೃತಿ, ತೇಲ್ಸ್ ಪ್ರಮೇಯ, ತ್ರಿಭುಜ ಕೋನಗಳು, ಅನುಪಾತ ಕೋನಗಳು, ಹೀಗೆ ವಿದ್ಯಾರ್ಥಿಗಳು ಹಲವು ಒಂದು ವಿಚಾರಗಳನ್ನು ಇಲ್ಲಿ ಮಂಡಿಸಿ ತುಂಬಾ ಖುಷಿಪಟ್ಟರು. ಹಾಗೆಯೇ ಶಿಕ್ಷಕರಾದಂತಹ ರೋಹಿಣಿಯವರು ಶುಭ ಹಾರೈಸಿದರು. ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
0 = 1 ಯಾಕೆ ಆಗಲ್ಲ ಅಂತ ಪ್ರಶ್ನೆ ಕೇಳಿರುವಂತಹ ಮಗು ರಾಮಾನುಜನ್. 1 + 1 2 ಬರ್ತದೆ ಅಂತಾರೆ, 2 1 ಅಂತ ಹೇಳ್ತಾರೆ. ಯಾಕೆ 0 + 0 1 ಆಗಲ್ಲ? ಗಣಿತಶಾಸ್ತ್ರದಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಒಂದು ಬರಲ್ಲ ಅಂತ ಪ್ರತಿಯೊಂದರಲ್ಲೂ ಗಣಿತ ಬರೆದು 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 ಪೇಪರ್ಗಂತೂ ಗುಡ್ಡೆನೇ ಹಾಕ್ತಿರ್ತಾರೆ. ದಾರಿಲಿ ಹೋಗ್ಬೇಕಾದ್ರೆ ಒಂದು ಪೇಪರ್ ಸಿಕ್ಕರೂ ಕೂಡ ಸೂತ್ರ ಬರಿಬೇಕು, ಅಷ್ಟು ಜ್ಞಾನ ಆತನ ಹತ್ರ ಇರುತ್ತೆ. ಆಮೇಲೆ ಅವ್ರ ಅಣ್ಣ ಇರ್ತಾರೆ, BA ಓದ್ತಿರ್ತಾರೆ. ಆಗ BA ನಲ್ಲಿ ಗಣಿತ ಓದ್ಬೇಕಾಗಿತ್ತು. ಟ್ರಿಗ್ನೋಮೆಟ್ರಿದು ಒಂದು ಬುಕ್ ಇರುತ್ತೆ, ಒಂದೇ ರಾತ್ರಿನಲ್ಲಿ ಓದಿರ್ತಾರೆ ರಾಮಾನುಜನ್. ತಗೊಂಡು ಹೋಗಿ ನಾಳೆ ಬೆಳಗ್ಗೆ ಕೊಡ್ತೀನಿ ಅಂತ ಹೇಳಿ ಆ ಟ್ರಿಗ್ನೋಮೆಟ್ರಿ ಪುಸ್ತಕನ, ಲೋನಿ ಅವ್ರು ಬರೆದಿರುವಂತ ಒಂದು ಪುಸ್ತಕ ಇದೆ, ಬೇಸಿಕ್ ಟ್ರಿಗ್ನೋಮೆಟ್ರಿ ಅಂತ ಹೇಳಿ. ಆ ಪುಸ್ತಕನ ಕೇವಲ ಒಂದು ರಾತ್ರಿನಲ್ಲಿ ಓದಿ ಅದರಲ್ಲಿರುವಂಥ ಎಲ್ಲ ಪ್ರಮೇಯಗಳನ್ನ ಸಾಧಿಸ್ಲಿಕ್ಕೆ ಕಲ್ತಿರ್ತಾನೆ. ಬೆಳಗ್ಗೆ ಬಂದು ಅವರೊಂದು ಲೆಕ್ಕ ಕೇಳಿದಾಗ ಸ್ಲೇಟಲ್ಲಿ ಒಂದಿಷ್ಟು ತಪ್ಪಿಲ್ದಂಗೆ ಮಾಡಿ ತೋರಿಸ್ತದೆ ಮಗು. ಅಷ್ಟು ಜ್ಞಾನವನ್ನು ಹೊಂದಿರತಕ್ಕಂತಹ ರಾಮಾನುಜನು ಬಹಳ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ. ಅವರಿಗೆ ಮೊದಲಿಂದನೂ ಸ್ವಲ್ಪ ಅನಾರೋಗ್ಯ ಇರುತ್ತೆ. ಹಾಗಾಗಿ ಅವ್ರ ಮನೇಲಿ ಏನ್ ಮಾಡ್ತಾರೆ, ಬೇಗ ಮದುವೆ ಮಾಡ್ಬಿಡ್ತಾರೆ. ಬರೀ 19ನೇ ವರ್ಷದಲ್ಲಿ ಅವ್ರಿಗೆ ಜಾನಕಿ ಅಮ್ಮಾಳ್ ಅಂತಕ್ಕಂಥ ಒಬ್ಬ ಹುಡುಗಿ ಜೊತೆ ಮದುವೆ ಮಾಡ್ಬಿಡ್ತಾರೆ. ಮದುವೆ ಮಾಡಿದ ತಕ್ಷಣ ಸ್ಕೂಲ್ ಬಿಟ್ಬಿಡ್ತಾರೆ ಅವ್ರು. ಸ್ಕೂಲ್ ಬಿಟ್ಟ ಮೇಲೆ ಹೊಟ್ಟೆಪಾಡಿಗಾಗಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಅಲ್ದಾಡ್ತಿರ್ತಾರೆ. ಒಂದು ಕಚೇರಿನಲ್ಲಿ ಗುಮಾಸ್ತಾಗಿ ಕೂಡ ಕೆಲಸ ಮಾಡಿರ್ತಾರೆ. ಅಲ್ಲಿಂದ ತೆಗೆದು ಹಾಕ್ತಾರೆ ಅವ್ರನ್ನ ಯಾವುದೋ ಕಾರಣಕ್ಕೆ. ಮನೆಗೆ ಬಂದು ಮನೆ ಪಾಠ ಮಾಡ್ತಾರೆ. ಈ ಥರ ಮಾಡಬೇಕಾದ್ರೆ ಇಂಡಿಯನ್ ಮ್ಯಾಥಮೆಟಿಕಲ್ ಸೊಸೈಟಿ ಅಂತಕ್ಕಂಥ ಒಂದು ಟ್ರಸ್ಟಲ್ಲಿ ಇವ್ರಿಗೆ ಕೆಲಸ ಸಿಗುತ್ತೆ. ಅಲ್ಲಿ ಒಬ್ಬ ಪ್ರೊಫೆಸರ್ ಇರ್ತಾರೆ. ಆ ಪ್ರೊಫೆಸರ್ ಇವ್ರ ಜ್ಞಾನವನ್ನ ನೋಡ್ಬಿಟ್ಟು ಏನ್ ಮಾಡ್ತಾರೆ, ಕೇಂಬ್ರಿಡ್ಜ್ ಅಲ್ಲಿ ಒಬ್ಬ ಹಾರ್ಡಿ ಅಂತಕ್ಕಂಥ ಒಬ್ಬ ಪ್ರೊಫೆಸರ್ ಇದ್ದಾರೆ. ಅಂದ್ರೆ ಗಣಿತ ತಜ್ಞ, ಆಗಿನ ಕಾಲದಲ್ಲಿ ಫೇಮಸ್ ಗಣಿತ ತಜ್ಞ GH hardy ಅಂತ ಹೇಳಿ. ಅವರಿಗೆ ಇವರ ಪ್ರಮೇಯಗಳನ್ನ ನೀನ್ ಯಾಕೆ ಅವರಿಗೆ ಬರೀ ಪತ್ರದ ಮೂಲಕ ಅವರಿಗೆ ತಿಳಿಸಬಾರ್ದು, ಅವ್ರೇನಾದ್ರೂ 100ಕ್ಕೂ ಹೆಚ್ಚು ಪ್ರಬಂಧ ಅಂದ್ರೆ ಪ್ರಮೇಯಗಳನ್ನ ಬಿಡಿಸಿರ್ತಕ್ಕಂಥ ಒಂದು ಪ್ರಬಂಧ ಲೇಖನವನ್ನ ಕಳಿಸ್ತಾರೆ.
ಅಲ್ಲಿನವ್ರು ನೋಡಿದ ತಕ್ಷಣ ಇಷ್ಟು ಒಳ್ಳೆ ಟ್ಯಾಲೆಂಟ್ ಇರುವಂತಹ ಒಬ್ಬ ವ್ಯಕ್ತಿ ಇಂಡಿಯಾದಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ಅವರು ನಮ್ಮ ಕಾಲೇಜಿಗೆ ಬಂದು ನೀವು ಪ್ರೊಫೆಸರ್ ಆಗಿ ಅಂತ ಹೇಳಿ ಆಫರ್ ಮಾಡ್ತಾರೆ. ಇವ್ರು ಹೋಗ್ತಾರಲ್ಲಿ. ಹೋದಾಗ ಏನಾಗುತ್ತೆ, ಅವ್ರಿಗೆ ಅನಾರೋಗ್ಯ ಕಾಡುತ್ತೆ. ಇವರು ಪಕ್ಕಾ ವೆಜಿಟೇರಿಯನ್, ಅಂದ್ರೆ ಸಸ್ಯಾಹಾರಿ. ಅಲ್ಲಿ ಇಂಗ್ಲೆಂಡಲ್ಲಿ ಇವ್ರಿಗೆ ಕ್ಲೈಮೇಟು ಮತ್ತೆ ಊಟ ಸೆಟ್ ಆಗಲ್ಲ. ಹಾಗಾಗಿ ಪದೇ ಪದೇ ಏನಾಗ್ತಿರ್ತದೆ, ಇವ್ರಿಗೆ ಅನಾರೋಗ್ಯ ಕಾಡುತ್ತೆ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಆ ಕೆಲಸವನ್ನ ಬಿಟ್ಟು ಪುನಃ ಭಾರತಕ್ಕೆ ಹಿಂತಿರುಗುವಂತ ಡಿಸಿಷನ್ ತಗೊಂಡಾಗ ಏರ್ಪೋರ್ಟಿಗೆ ಬಿಡಕ್ ಬರ್ತಾರೆ RD ಅವರು. ಸ್ವಲ್ಪ ಲೇಟ್ ಆಗ್ಬಿಡುತ್ತೆ. ಆ ಲೇಟ್ ಆಗಿದ್ದಕ್ಕೆ ಹೇಳ್ತಾರೆ, ಅವ್ರು ಮೊದಲೇ ಗಣಿತ ತಜ್ಞ, ನ್ಯೂಮರಾಲಜಿ ಅಂದ್ರೆ ಸಂಖ್ಯಾಶಾಸ್ತ್ರದಲ್ಲಿ ಬಹಳ.
ಹಾಗಾಗಿ ಈ ಸವಿಸ್ತಾರವಾಗಿ ನುಡಿದಿರ್ತಕ್ಕಂತಹ ನಮ್ಮ ಶಾಲೆಯ ಗಣಿತ ಮೇಡಮ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇವೆ.
ಒಂದು ದಿನ ಅಂತಲೂ ಸಹ ನಾವು ಮತ್ತೊಂದು ಪದಗಳಲ್ಲಿ ವರ್ಣಿಸ್ತಕ್ಕಂಥ ದಿನ ಆಗಿರುತ್ತೆ. ಇವತ್ತಿನ ದಿನ ನಮ್ಮ ಮುದ್ದು ಮಕ್ಕಳು ಯಾವುದೇ ಒಂದು ಖರ್ಚು ವೆಚ್ಚ ಇಲ್ಲದೇನೆ ಕಸದಿಂದ ರಸ ಅನ್ನಂಗೆ ಅವರದೇ ಆದಂಥ ರೀತಿಯಲ್ಲಿ ಬಹಳ ಮುದ್ದು ಮುದ್ದಾಗಿ ಅವರದೇ ಆದಂಥ ರೀತಿಯ ಅವರು ಯಾವ ರೀತಿ ಮುದ್ದು ಮುದ್ದಾಗಿದ್ದಾರೋ ಅದೇ ರೀತಿ ಅವ್ರು ಮಾಡಿರ್ತಕ್ಕಂಥ ಮಾದರಿಗಳು ಸಮೇತ ಮುದ್ದು ಮುದ್ದಾಗಿ ಕಾಣಿಸ್ತಿದ್ವು. ಅವ್ರು ನೋಡಿ ಬಹಳ ಬಹಳ ನಿನ್ನೆಯಿಂದಲೂ ನಾನು ಖುಷಿ ಪಟ್ಟಿದ್ದೀನಿ. ಅದು ಆಕಸ್ಮಿಕವಾಗಿ ನನಗೂ ಗೊತ್ತೇ ಇರಲಿಲ್ಲ. ಆಗ ಅದೇ ರೀತಿ ನಮ್ಮ ರುಹಿನಾ ಮೇಡಮ್ರವರು ವಾರದಿಂದಲೂ ಶ್ರಮ ಪಟ್ಟ
ಜೊತೆಗೆ ಈ ಚಾರ್ಟ್ಗಳನ್ನು ಎಲ್ಲ ರೆಡಿ ಮಾಡಿರ್ತಕ್ಕಂಥ ನಮ್ಮ ಶಾಲೆಯ ಎಲ್ಲ 8, 9 ಮತ್ತು 10ನೇ ತರಗತಿಯ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಶಾಲಾ ಗಣಿತ ಶಿಕ್ಷಕರಾಗಿರ್ತಕ್ಕಂಥ ಪಾಂಡುರಂಗಪ್ಪ ಸರ್.
ಈ ಗಣಿತ ಇದು ಗೀತೆ 2024-25ನೇ ಸಾಲಿನ ಈ ಒಂದು ಗಣಿತ ಮೇಳವನ್ನು ಆಯೋಜಿಸಿರ್ತಕ್ಕಂತಹ.
ಗಣಿತ ಶಾಸ್ತ್ರಜ್ಞರಾದ ಪಾಂಡು ಸರ್ ಮತ್ತು ರವಿಕುಮಾರ್ ಸರ್ ಅವರೇ, ಹಾಗೆ ನನ್ನ ಶಾಲೆಯ ಎಲ್ಲ ಅತಿಥಿ ಶಿಕ್ಷಕರಿಗೆ ಮತ್ತು ಮಾಡೆಲ್ ಸ್ಕೂಲ್ ಮತ್ತು ಅಂಬೇಡ್ಕರ್ ಸ್ಕೂಲಿಂದ ಆಗಮಿಸಿರ್ತಕ್ಕಂಥ ಶಿಕ್ಷಕರಿಗೆ ಎಲ್ಲರಿಗೂ ಈ ವೇದಿಕೆಗೆ ಸುಸ್ವಾಗತವನ್ನು ಕೋರ್ತಾ, ಈ ಗಣಿತ ಮೇಳ 2025 ಆಯೋಜಿಸಿರುವಂಥ ಕುರಿತು ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಆಡ್ತೇನೆ.
ಆ್ಯಕ್ಚುಲ್ ಆಗಿ ನಾವು ಡಿಸೆಂಬರ್ 22 ದಿನ ರಾಷ್ಟ್ರೀಯ ಗಣಿತ ದಿನಾಚರಣೆಯನ್ನು ಮಾಡಬೇಕಾಗಿತ್ತು. ಶ್ರೀನಿವಾಸ ರಾಮಾನುಜನ್ ಸರ್ ಅವರ ಬರ್ತ್ಡೇ ಅವತ್ತು ಜನ್ಮದಿನದ ಅಂಗವಾಗಿ ನಾವು ರಾಷ್ಟ್ರೀಯ ದಿನಾಚರಣೆಯನ್ನು ಆಚರಿಸ್ತಾ ಬರ್ತಿರ್ತೀವಿ. ಆದರೆ ಅವತ್ತಿನ ದಿನ ನಮ್ಮದು ಸಂಡೇ ಬಂದಿದ್ದರಿಂದ ನಾವು ಆ ದಿನ ಆಚರಿಸ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಡೇ ಬಂದು ನಾವು ಆಚರಿಸೋಣ ಅಂತ ಮಕ್ಕಳ ಹತ್ರ ನಾವು ಡಿಸ್ಕಸ್ ಮಾಡಿದಾಗ ಮಕ್ಕಳು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಈ ಸಲ, ಏನಾದರೂ ವಿಶೇಷವಾಗಿ ಮಾಡೋಣ ಮಿಸ್ ಅಂತ 8ನೇ ಕ್ಲಾಸ್ ಮಕ್ಕಳು ಮತ್ತು 9ನೇ ತರಗತಿ ಮಕ್ಕಳು ತುಂಬ ಇಂಟ್ರೆಸ್ಟ್ ತೋರಿಸಿರೋದ್ರಿಂದ ಅವರ ಸಹಕಾರದಿಂದಾಗಿ ನಾನು ಈ ದಿನ ಮತ್ತು ನಮ್ಮ ಎಲ್ಲ ಶಾಲೆಯ ಶಿಕ್ಷಕರ ಸಹಕಾರದಿಂದ ಈ ದಿನವನ್ನು ಆಯ್ದುಕೊಂಡು, ಶನಿವಾರ ಜಾಸ್ತಿ ಕ್ಲಾಸಸ್ ಇರಲ್ಲ, ಯಾರಿಗೂ ಕ್ಲಾಸ್ ಮಿಸ್ ಮಾಡೋದು ಬೇಡ ಅಂತ ಹೇಳಿ ಈ ದಿನನೇ ಆಯ್ಕೆ ಮಾಡಿಕೊಂಡು ನಾವು ಗಣಿತ ದಿನವನ್ನು ಮೇಳ ಅಂತ ಹೇಳಿ ನಾವು ಇವತ್ತು ಆಚರಿಸ್ತಾ ಇದ್ದೇವೆ. ನಾನು ಈ ದಿನದ ಏನು ರಾಷ್ಟ್ರೀಯ ಗಣಿತ ದಿನದ ವಿಶೇಷತೆಯ ಬಗ್ಗೆ ಸ್ವಲ್ಪ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಫಸ್ಟ್ ಆಫ್ ಆಲ್, ಗಣಿತ ಅಂದ ತಕ್ಷಣ ಮಕ್ಕಳಿಗೆ ತುಂಬ ಕಷ್ಟ, ಗಣಿತ ಅಂದರೆ ದೂರ ಸರಿತಾರೆ. ಆದರೆ ಗಣಿತವನ್ನು ಇಷ್ಟಪಟ್ಟು ಕಲಿತ್ರೆ ತುಂಬ ಸರಳ ಆಗಿರ್ತಕ್ಕಂಥ ಸಬ್ಜೆಕ್ಟ್ ಇದು. ಅದನ್ನು ನಮ್ಮ ಮಕ್ಕಳು ಅನುಭವಿಸ್ತಿದ್ದಾರೆ ಈ ಒಂದು ವಾರದಲ್ಲಿ. ತುಂಬ ಕಷ್ಟ ಅಂದ್ಕೊಂಡಿದ್ವಿ ಮಿಸ್, ಎಷ್ಟು ಈಸಿಯಾಗಿ ನಮಗೆ ಮಾಡೆಲ್ಸ್ ಮಾಡಲಿಕ್ಕೆ ಬರ್ತಿದೆ, ಎಷ್ಟು ಈಸಿಯಾಗಿ ನಮಗೆ ಇದು ಕಾನ್ಸೆಪ್ಟ್ ಅರ್ಥ ಆಯಿತು. ಕೆಲವರು ಚಾರ್ಟ್ಸ್ ಬರೆದ್ರು, ಆಮೇಲೆ ಕೆಲವರು ಮಾದರಿಗಳು ಮಾಡಿದರು, ಕೆಲವರು ರಂಗೋಲಿ ಬಿಡಿಸಿದ್ದಾರೆ. ಇವರೆಲ್ಲ ಅಟ್ಲೀಸ್ಟ್ ಆ ಒಂದು ವಿಷಯದಲ್ಲಾದರೂ ಏನಾಯ್ತು, ಅವ್ರಿಗೆ ಪರಿಣಿತಿ ಬಂತು. ಈಗ ಯಾರೋ ಒಂದು ಪ್ರಮೇಯ ಬರೆದಿದ್ದಾರೆ, ಅವ್ರಿಗೆ ಆ ಪ್ರಮೇಯ ಎಕ್ಸಾಮಲ್ಲಿ ಬಂದರೆ ಬರೀಲಿಕ್ಕೆ ಬರುತ್ತೆ. ಉದ್ದೇಶ ಇಷ್ಟೇ, ಮಕ್ಕಳು ಗಣಿತವನ್ನು ಕಷ್ಟ ಅಂತಲ್ಲದೆ.
ಏ ಅಲ್ಲಿ ಇಬ್ರು ಏನಪ್ಪ ಸಾಕಲ್ಲಿ ಅಲ್ಲ, ಅವ್ರ ಹತ್ರ ಎಲ್ಲ ಬರ್ತೀಗ ಇದು
ಎರಡು.
ಕಲ್ತ್ಕೊಳ್ರ, ನೀವು ಕಲ್ತ್ಕೊಳ್ರಪ್ಪ ಚೆನ್ನಾಗಿ.
ವಿದ್ಯಾರ್ಥಿಗಳು ಅಚ್ಚುಕಟ್ಟಾಗಿ ಅದ್ಭುತವಾಗಿ A plus B whole square is equal to A square plus B square plus 2ab. ಅದೇ ರೀತಿಯಾಗಿ ಇನ್ನು ಗಣಿತದ ಪ್ರಮೇಯಗಳು, ಗಣಿತದ ಚಿಹ್ನೆಗಳನ್ನ, ಗಣಿತದ ಆಕೃತಿಗಳನ್ನ, ಗಣಿತದ ಆಕೃತಿಗಳ ಮೂಲಕ, ಗಣಿತದ ಚಿಹ್ನೆಗಳ ಮೂಲಕ.
0.
ರಂಗೋಲಿ, ಮಾಡಲ್ಸಲ್ಲಿ, ಚಾರ್ಟ್ಸಲ್ಲಿ ಮತ್ತು ಹಾಡಿನಲ್ಲಿ ನೋಡಿದ್ರೆ ತಾನೆ ಮೆಹಂದಿಯಲ್ಲಿ ಮತ್ತು ಮಾದರಿಗಳಲ್ಲಿ ನಾವು ಗಣಿತವನ್ನು ನೋಡ್ತಾ ಇದ್ದೀವಿ. ಇವತ್ತು ನಾನು ಗಣಿತದಲ್ಲಿ ಹಾಡು ಬರಲ್ಲ ಅಂದ್ಕೊಂಡಿದ್ದೆ, ಬಟ್ ಗಣಿತವನ್ನು ಸೇರಿಕೊಂಡು ಅದರ ಹಾಡನ್ನು ಹಾಡಿದ್ದಕ್ಕೆ ನೋಡಿ ಭಾಳಷ್ಟು ಖುಷಿ ಆಯಿತು. ಈ ಎಲ್ಲ ಇದು ಕೂಡ ಆ ಒಂದು ಕೀರ್ತಿ ಎಲ್ಲ ಕೂಡ ಯಾರು ರುಹಿನಾ ಮೇಡಮ್ಗೆ ಸಲ್ಲಬೇಕು ಅಂತಂದೇಳಿ ಎಲ್ಲರ ಪರವಾಗಿ ಚಪ್ಪಾಳೆ ಹಾಕಿ. ಅದಕ್ಕೆ ಸಹಕರಿಸಿದಂತಹ ನಮ್ಮ ಗಣಿತ ಶಾಲೆಯ ನಮ್ಮ ಶಿಕ್ಷಕರು, ಗಣಿತ ವಿಷಯದ ಶಿಕ್ಷಕರು ರವಿಕುಮಾರ್ ಸರ್ ಇರ್ಬೋದು, ಮತ್ತು ಪಾಂಡುರಂಗ ಸರ್ ಇರ್ಬೋದು, ಮತ್ತು ಇತರೆ ಸಹ ಶಿಕ್ಷಕರು ಕೂಡ, ನಾಗರತ್ನ ಮೇಡಮ್ ಅವರು, ಎಲ್ಲ ಶಿಕ್ಷಕರು ಕೂಡ ಸಹಕಾರ ಮಾಡಿದ್ದಾರೆ. ಅದಕ್ಕಿಂತ ಪ್ರಮುಖವಾಗಿ ಮಕ್ಕಳು ಎಲ್ಲ ಕೂಡ ಮಾಡಲ್ಸನ್ನು ಮಾಡಿರೋದು. ಶಿಕ್ಷಕರಿಗಿಂತ ಹೆಚ್ಚು ಶ್ರಮ ನಿಮ್ಮದೇ ಇದೆ, ಮಕ್ಕಳದೇ ಇದೆ. ಏನು ಮಕ್ಕಳೆಲ್ಲ ಭಾಳ ದಡ್ರು, ಇವ್ರಿಗೇನು ಬರಲ್ಲ ಅಂದ್ಕೊಂಡಿದ್ದೆ, ಪರವಾಗಿಲ್ಲ, ರಂಗೋಲಿ ಎಲ್ಲ ಬಿಡಿಸಿದ್ರೆ ಗಣಿತವನ್ನು, ಮತ್ತು ತೇರಿನಲ್ಲಿ ಕೂಡ ಗಣಿತವನ್ನು ಮಾಡಿದ್ದೀರಿ, ಮೆಹಂದಿಯಲ್ಲಿ ಕೂಡ ಬಿಡಿಸ್ತೀವಿ ಅಂತ ಹೇಳಿರಿ, ಮತ್ತು ರಂಗೋಲಿಯಲ್ಲಿ ಕೂಡ ಗಣಿತವನ್ನು ನೋಡ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ಗಣಿತ ಮೇಳ ಮಾಡೋಕ್ಕೆ ನೀವೆಲ್ಲರೂ ಕೂಡ ಭಾಗಿಯಾಗಿ ಮಾಡಿದ್ದೀರಾ ಮತ್ತು ಈ ಗಣಿತ ಮೇಳವನ್ನು ಯಶಸ್ವಿ ಮಾಡಿದ್ದಕ್ಕೆ ನಮ್ಮ
ಏನಮ್ಮ ಇದು?
ಥೇಲ್ಸ್ ಪ್ರಮೇಯ.
ರಂಗೋಲಿ ಮೂಲಕ ಬಿಡಿಸಿದ್ರ? ಹಾಂ, ತೇಲ್ಸ್ ಪ್ರಮೇಯನ? ಎಷ್ಟನೇ ಕ್ಲಾಸಮ್ಮ?
10th.
10th. ನಿಮ್ಮ ಹೆಸರು?
Amulya GS.
Sir, white rangoli, white rangoli like ಮಾಡಿ ಬಾಕ್ಸ್ ಕೊಡ್ತೀವಿ. ರಂಗೋಲಿ ಅಲ್ಲ, ಸೈನ್ ಟೀಟಾ ಟ್ರಿಗ್ನೋಮೆಟ್ರಿದು.
ಹಾಂ, ಟ್ರಿಗ್ನೋಮೆಟ್ರಿನಾ?
ಹಾಂ.
ರಂಗೋಲಿ ಮೂಲಕ ಬಿಡಿಸ್ತಾ ಇದ್ದಾರೆ.
ಹಾಂ.
ನಿಮ್ಮ ಹೆಸರಮ್ಮ?
ದರ್ಶಿನಿ, ಕೆ ದರ್ಶಿನಿ.
ಇಲ್ಲಿ ನೋಡಮ್ಮ.
ಸರ್.
ಯಾವುದು ಹೇಳಿ ಸರ್?
ಹೇಳಿ
ನೋಡಿ.
ಯಾವತ್ತಿಂದ ಸ್ಟಾರ್ಟ್ ಮಾಡ್ತಿದ್ರಿ ಇದನ್ನೆಲ್ಲ? ರಾತ್ರಿ ಎಲ್ಲ ಏನೂ ಆಗಿಲ್ಲ ಇದು?
ಏನಮ್ಮ ಇದು?
Trigonometry and ratios of trigonometry and Vayabeeja Prameya.
ಹೌದಾ? ಎಲ್ಲ ರಂಗೋಲಿ ಮೂಲಕ ಬಿಡಿಸಿದ್ದೀರಾ? ಎಷ್ಟು ಮಾರ್ಕ್ಸಿಂದ ಇದು?
Prameya 4 marks.
ಹೌದಾ?
ಇಂಥದ್ರ ಮುಂದೆ ನಮಗೆಲ್ಲ ಬಚ್ಚಗಳವು.
ಸುಮ್ಮನೆ ಕೂತಿರ್ತಿದ್ರು. ಆದ್ರೆ ಇವತ್ತಿನ ದಿನ ಅವ್ರು ಮಾಡಿರ್ತಕ್ಕಂಥ ಮಾದರಿಗಳು, ಹಾಕಿರ್ತಕ್ಕಂಥ ರಂಗೋಲಿಗಳು, ಆಮೇಲೆ ಪ್ರಮೇಯಗಳು, ಅವ್ರು ನೋಡ್ದಲೇ ಪ್ರಮೇಯಗಳನ್ನ ಬಿಡಿಸ್ತಾ ಇದ್ದಾರೆ. ಆದ್ರೆ ಅಲ್ಲಿ ಇದು ಯಾವುದೇ ಒಂದು ಚಟುವಟಿಕೆ ಆಧಾರಿತ ರೀತಿಯಲ್ಲಿ ಅವ್ರ ಮುಖದಲ್ಲಿ ಕಾಣಿಸ್ತಿರ್ಲಿಲ್ಲ. ಈ ಇವತ್ತಿನ ದಿನ ಅನಿಸ್ತು, ನಮ್ಮ ಶಾಲಾ ವಿದ್ಯಾರ್ಥಿಗಳು 10ನೇ ತರಗತಿಯ ಒಂದು ಫಲಿತಾಂಶವನ್ನ ನಮಗೆ ಸಂತೃಪ್ತಿಕರವಾದಂತಹ ರೀತಿಯಲ್ಲಿ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಮೂಡಿಸಿದ್ದೀರಾ. ಹಾಗಾಗಿ ಇನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನದಾಗಿ ಈ ರೀತಿ ಹೆಚ್ಚಿನ ಮಾದರಿಗಳನ್ನು ತಯಾರಿಸಿ ಒಂದು ಫಲಿತಾಂಶವನ್ನು ತರೋದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಯಾಕೆ ಮಾಡ್ತಿ? ಗಣಿತ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ಚಿಂತೆ ಯಾಕೆ ಮಾಡ್ತಿ? ಯಾವುದೇ ಒಂದು ಸಮಸ್ಯೆ ಇರಲಿ, ಅದಕ್ಕೆ ಒಂದು ಉತ್ತರ ಉಂಟು ಎಂಬ ಸತ್ಯವು ನಮ್ಮ ಗಣಿತವು ಕಲಿಸುವುದು ನೋಡು. ತಾಳ್ಮೆಯೂ ಇರಲಿ, ನಿಖರತೆಯೂ ಇರಲಿ, ಗೆಲುವು ನಿನ್ನದು, ಸೋತು ತಲೆಯ ಬಾಗದು.
ಬಾಯಿ ಬಾಯಿ ಹತ್ರ.
ಹೇಳುತ್ತೈತೆ, ಚಿಂತೆ ಯಾಕೆ ಮಾಡ್ತಿ?